ಮನೆಯಲ್ಲಿ ಮಗಳಿಲ್ಲದೆ ಇರುವುದು ಗಮನಕ್ಕೆ ಬಂದರೂ ಮೇಲಿನ ರೂಮಿನಲ್ಲಿ ಇರಬೇಕೆಂದು ಮದುವೆ ಸಡಗರದಲ್ಲಿ ಮುಳುಗಿದ್ದರು ಸುಮಾ. ಇನ್ನು ಅದಾಗಲೇ ಮದುವೆ ದಿಬ್ಬಣ ಬಂದಿದ್ದರಿಂದ ಯಾರಿಗೂ ಮೈಥಿಲಿ ಕಡೆಗೆ ಗಮನ ಹರಿದಿರಲಿಲ್ಲ. ಇನ್ನು ಊಹೆಗೂ ನಿಲುಕದ ಒಂದು ಯೋಜನೆಯಲ್ಲಿ ಶರದಿ ರೂಮಿನಿಂದ ಹೊರಗಡೆ ಬಂದಿರಲಿಲ್ಲ. ಮನೆಗೆ ಬಂದವಳ ಕಂಡು ಎಲ್ಲರೂ ಆಶ್ಚರ್ಯ ವ್ಯಕ್ತಪಡಿಸಿದ್ದರು. ಆದರೆ ಗೆಳತಿಯ ಮನೆಯಲ್ಲಿ ಉಳಿದುಕೊಂಡಿದ್ದಾಗಿ ರೂಮಿಗೆ ಬಂದವಳು ಹೊಂದಿಕೊಂಡಿದ್ದ ಬಾತ್ರೂಮಿನಲ್ಲಿ ಬಿಸಿ ಹಂಡೆ ನೀರಿನಿಂದ ಗಂಟೆಗಟ್ಟಲೆ ಸ್ನಾನ ಮುಗಿಸಿ ಮಲಗಿದವಳ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಎಂತಹ ಗಟ್ಟಿಗಿತ್ತಿಯಾದರೂ ಅವಳ ಮನಸ್ಸು ಹೂ ಅಲ್ಲವೇ? ಅಮ್ಮನ ಮಡಿಲಿಲ್ಲ, ಅಪ್ಪನ ಸಾಂತ್ವನವಿಲ್ಲ, ಅಣ್ಣನ ಧೈರ್ಯ ತುಂಬುವ ಮಾತುಗಳೂ ಇಲ್ಲ, ಅಂದಿನ ರಾತ್ರಿಯವರೆಗೂ ತುತ್ತಿಡುವ ಕೈಗಳೂ ಇಲ್ಲ. ಬದುಕಿದ್ದು ಸತ್ತಂತಿದ್ದವಳು ನೆನಪಾಗುವ ಸಮಯ ಮತ್ತೊಂದು ಬರಸಿಡಿಲು ಮೈಥಿಲಿನ ಪಾಲಿನದಾಗಿತ್ತು. ಹೊಟ್ಟೆಯಲ್ಲಿ ಅಗಾಧವಾದ ಸಂಕಟ, ಭಯಕ್ಕೆ ಬೆಂಕಿಯಂತೆ ಆವರಿಸಿರುವ ಜ್ವರ, ಹೊಟ್ಟೆಯಲ್ಲಿ ಹಸಿವು, ಕಣ್ಣಲ್ಲಿ ನೀರು. ಅಸಹಾಯಕಳಂತೆ ಬಿಕ್ಕಳಿಸಿ ಒಂದು ಕ್ಷಣ ಸತ್ತರೂ ಯಾರಿಗೂ ಬೇಕಾಗುವುದಿಲ್ಲ ಎನಿಸಿತು. ಒಂದು ಕ್ಷಣ ಸಾಯುವ ಆಲೋಚನೆ ಬಂದರೂ ಗಟ್ಟಿಯಾಗಿ ನಿಂತಳು. ಏಡಿಯಾಗಿ ಸಾಯುವುದಕ್ಕಿಂತ ಬದುಕಿ ನಾಲ್ಕಾರು ಜನರಿಗೆ, ತನ್ನಂತೆ ನೊಂದವರಿಗೆ ಸಹಾಯ ಮಾಡಬೇಕು ಎಂಬ ನಂಬಿಕೆ ಗಟ್ಟಿಯಾಗಿ ಬೇರೂರಿತ್ತು. ಮುಂಚೆಯೇ ಅಗತ್ಯಕ್ಕೆಂದು ಇಟ್ಟುಕೊಂಡಿದ್ದ ಬಿಸ್ಕೆಟ್ ತಿಂದು ಮಾತ್ರೆ ತೆಗೆದುಕೊಂಡು ಮಲಗಿಬಿಟ್ಟಳು. ಏನೋ ಹುಡುಗೀರೋ ಏನೋ, ಮನೆಯಲ್ಲಿ ಮದುವೆ ಬಿದ್ದುಕೊಂಡಿರೋದು ನೋಡು, ಕೆಲಸ ಕಾರ್ಯ ಏನೂ ಇಲ್ಲ, ನಾಲ್ಕು ಅಕ್ಷರ ಕಲಿತುಬಿಟ್ರೆ ಕಾಲು ನೆಲದಾಗ ನಿಲ್ಲಲ್ಲ ಎಂಬ ಮಾತು ಕಿವಿಗೆ ಬಿದ್ದಾಗ ಸಂಕಟದಿಂದಲೇ ಎದ್ದಳು. ಬಾಗಿಲ ಬಳಿ ಯಾರೂ ಇರಲಿಲ್ಲ. ಎದ್ದು ಸ್ವಲ್ಪ ಮುಖ ತೊಳೆದು ಬಂದವಳ ಮುಖ ಬಸವಳಿದಿತ್ತು. ಹೊರಗೆ ಬಂದು ಅಡಿಗೆ ಮನೆಗೆ ಹೋಗಿ ಅನ್ನ ಸಾರು ಬಡಿಸಿಕೊಂಡು ತಿಂದು ರೂಮಿಗೆ ಬಂದು ಮಲಗಿಬಿಟ್ಟಳು. ಮನೆ ತುಂಬ ಸಂಭ್ರಮ, ಅವಳ ಮನದಲ್ಲಿ ಕೋಲಾಹಲ. ಯಾಂಗಿರಲಿ, ನೇತು ಹಾಕಿದ್ದ ಬಟ್ಟೆ ಕಡೆಗೆ ಹರಿಯಿತು. ಗಂಡಸರ ಮೇಲಿದ್ದ ಕೋಪ ನೂರ್ಮಡಿಯಾಗಿತ್ತು. ಆಗ ತಾನೇ ಜೊಂಪು ಹತ್ತಿತ್ತು. ಯಾರೋ ದಡದಡ ಬಾಗಿಲು ಬಡಿದಾಗ ತೆಗೆದವಳಿಗೆ ಕಂಡದ್ದು ಅಳುತ್ತಿರುವ ಸವಿತಾ ಮತ್ತು ಸಾವಿತ್ರಿ. ವ್ಯಂಗ್ಯ ನಗು ತೇಲಿ ಬಿಟ್ಟವಳು, ಏನಾಯಿತು ದೊಡ್ಡಮ್ಮ, ಅತ್ತೆ ಯಾಕೆ ಅಳುತ್ತಿದ್ದೀರಾ ಎಂದು ಹೊರಗಡೆ ಬಂದಾಗ ತಲೆ ತಗ್ಗಿಸಿದ ದೊಡ್ಡಪ್ಪ ಅಪ್ಪನ ಕಂಡು ಅವಳಲ್ಲಿ ಯಾವ ಭಾವವೂ ಹೊರಬರಲಿಲ್ಲ. ಅವಳು ಏನೆಂದು ನೋಡುವ ಮೊದಲೇ ಅವಳ ಕಾಲಿಡಿದಿದ್ದರು ಸಾವಿತ್ರಿ. ಆಗಲೇ ಅವಳ ಮನ ಕೇಡೊಂದನ್ನು ಶಂಕಿಸಿತ್ತು. ಮನುಷ್ಯ ತಾನು ನಡೆದಿದ್ದೇ ದಾರಿ ಎಂದು ತಿಳಿದು ನಡೆದರೂ ಕೆಲವೊಂದು ಬಾರಿ ಸಮಾಜದ ಕಟ್ಟುಪಾಡುಗಳಿಗಾಗಿ ಒಲ್ಲದ ನಿರ್ಧಾರ ತೆಗೆದುಕೊಳ್ಳಬೇಕಾಗುತ್ತದೆ. ಗಳಿಸಿದ ಹಣವಾಗಲಿ ಹೊನ್ನಾಗಲಿ ಕೊಟ್ಟು ಕೊಂಡುಕೊಳ್ಳದೆ ಇರುವುದೇ ಮರ್ಯಾದೆ. ಎಲ್ಲರೂ ಅಷ್ಟೇ, ಸಮಾಜದಲ್ಲಿ ಗೌರವ ಕಾಪಾಡಿಕೊಳ್ಳಲು ಸಾಯುವವರೆಗೂ ಹೋರಾಡುತ್ತಾರೆ. ಕೆಲವೊಮ್ಮೆ ಅಂತಹ ಸಂದರ್ಭ ಬಂದಾಗ ಮರ್ಯಾದೆಗಾಗಿ ಪ್ರಾಣವನ್ನೇ ಕಳೆದುಕೊಳ್ಳುವವರು ಅದೆಷ್ಟು ಮಂದಿ. ಇಂದು ಅದೇ ಜಾಗದಲ್ಲಿ ಈ ಮನೆ ಇತ್ತು. ಎಲ್ಲರ ಮುದ್ದಿನ ಅದೃಷ್ಟದ ಕೂಸು ತನ್ನಿನಿಯನ ಅರಸಿ ಗೂಡು ಬಿಟ್ಟಿತ್ತ? ಖಂಡಿತ ಇಲ್ಲ. ಹೆಂಗಳೆಯರೆಲ್ಲ ಸರ್ವ ದೇವತೆಗಳ ಆಶೀರ್ವಾದ ಪಡೆದು ಸುಮಂಗಲೆಯರು ಕಟ್ಟಿದ ಅರಿಶಿಣಕ್ಕೆ ಕಲ್ಲಿನಲ್ಲಿ ಅರೆದು ತಾವೇ ತಯಾರಿಸಿ ತೆಗೆದ ಹರಳೆಣ್ಣೆಯನ್ನು ಬೆರೆಸಿ ಸುಕೋಮಲ ಕೆನ್ನೆಗೆ ಅರಿಶಿಣ ಹಚ್ಚಿ ನೆತ್ತಿಗೆ ಹರಳೆಣ್ಣೆ ಹಚ್ಚಿ ಹೋದ ಮನೆಯಲ್ಲಿ ತಂಪಾಗಿರು ಎಂದು ಹರಸುವ ಮೊದಲೇ ಹಸಿಮಣೆಯ ಮೇಲೆ ತೊಟ್ಟಿಲು ಕಟ್ಟುವ ಕಾರ್ಕೋಟಕ ಸತ್ಯ ಹೊಟ್ಟೆಯಲ್ಲಿ ಬಚ್ಚಿಡಲಾರದೆ ಹೊರಬಂದಿತ್ತು. ಹಿರಿ ತಲೆಯ ಅನುಭವಸ್ಥ ನಾಡಿ ಮಿಡಿತ ಹೊಸ ಮಿಡಿತವೊಂದರ ಸೂಚನೆ ನೀಡಿದಾಗ ಮೊದಲು ಕುಸಿದವರೇ ಸವಿತಾ. ಮಕ್ಕಳಿಲ್ಲ ಎಂಬ ಕೊರಗಿಲ್ಲದಂತೆ ಸೊಸೆಗೆ ಎಲ್ಲವನ್ನೂ ಧಾರೆ ಎರೆದು ಭಾವನನ್ನು ಬೇಡಿ ಮದುವೆಗೆ ಒಪ್ಪಿಸಿದ್ದರು. ಆದರೀಗ ಬರುವ ಅತಿಥಿಗಳ ಮುಂದೆ great business man Anand Sharma ಅವರ ಜೊತೆಗೆ ಶಿವಲಿಂಗೇಗೌಡರ ಮನೆತನದ ಮರ್ಯಾದೆ ನೆಲಕಚ್ಚುವುದು ಯಾರಿಗೂ ಬೇಕಾಗಿರಲಿಲ್ಲ. ಸಿಕ್ಕಿದ ಕೊನೆ ಅವಕಾಶವೆಂದರೆ ಹರಕೆಯ ಕುರಿಯಂತೆ ತಯಾರಾಗಿದ್ದ ಮೈಥಿಲಿ. ಅತ್ತೆಯ ಒಂದೊಂದು ಮಾತು ಬರಸಿಡಿಲಿನಂತೆ ಅಪ್ಪಳಿಸಿದ್ದವು. ಕಾದ ಸೀಸೆ ಕಿವಿಗೆ ಹುಯ್ದಂತೆ ಭಾಸವಾಗುತ್ತಿತ್ತು. ಯಾವ ಮರ್ಯಾದೆ? ಅಪ್ಪ ಕಂಡವರ ಮನೆ ಬಾಗಿಲು ತಟ್ಟುವಾಗ ಮರ್ಯಾದೆ ಹೋಗಲಿಲ್ಲವಾ? ರಾತ್ರಿ ನಡೆದಿದ್ದು ತಿಳಿದರೆ ಅಥವಾ ತಿಳಿಯದಿದ್ದರೆ ಮರ್ಯಾದೆ ಹೋಗುವುದಿಲ್ಲವಾ? ಮಾನವೇ ಹೋಗಿರುವಾಗ ಮರ್ಯಾದೆ ಎಲ್ಲಿಂದ ಕಾಪಾಡಲಿ? ಸಾಧ್ಯವೇ ಇಲ್ಲ. ಅಕ್ಷರಶಃ ಕಿರುಚಿದ್ದಳು. ಮನೆ ನಿಶಬ್ದವಾದರೆ ಒಂದು ಕ್ಷಣ ಸುಮ ಬೆಚ್ಚಿದರು. ಯಾರನ್ನು ಕೇಳಿ ನಿರ್ಧರಿಸಿದ್ದೀರಿ? ಆ ಸ್ವಾರ್ಥ, ಬರೀ ಸ್ವಾರ್ಥ. ಅಂದು ಓದಿ ಬಡ ಜನರ ಸೇವೆ ಮಾಡಲು ಇದೇ ಥರ ಬೇಡಿಕೊಂಡೆನಲ್ಲ, ಆಗ ಆಗ ಕನಿಕರವಿಲ್ಲದ್ದು ಪ್ರೀತಿ ಇಲ್ಲದು ಈಗ ಉಕ್ಕಿ ಹರಿಯುತ್ತಿದೆಯೇ? ಸಾಧ್ಯವೇ ಇಲ್ಲ. ಕಡಾಖಂಡಿತವಾಗಿ ನುಡಿದಾಗ ಸಾವಿತ್ರಿ ಸುಮಾಳ ಕೈ ಹಿಡಿದರು. ಅಮ್ಮ, ನಂಬಬೇಡ ನೋಡು, ನಾಳೆಗೆ ಈ ಮನೆ ಋಣ ಮುಗಿಯಿತು, ನಿನ್ನ ಜವಾಬ್ದಾರಿ ನನ್ನದು, ಹೊರಟು ಬಿಡೋಣ ಪರಿಪರಿಯಾಗಿ ಬೇಡಿದಳು. ಬದಲಾಗಿ ಸಿಕ್ಕಿದ್ದು ಕೆನ್ನೆಯ ಮೇಲೆ ಬಾಸುಂಡೆ. ಮನಸ್ಸು ಜಡವಾಯಿತು. ಅಮ್ಮನ ಮೇಲಿನ ಅಕ್ಕರೆಯೂ ಬತ್ತಿ ಹೋಗಿತ್ತು. ನಿರ್ಭಾವುಕಳಾಗಿ ಕುಳಿತವಳ ದೇಹ ಅರಿಶಿಣದ ನೀರಿನಲ್ಲಿ ಮೀಯುತ್ತಿದ್ದರೆ ಅವಳ ಅಂತರಾತ್ಮ ಚೀರುತ್ತಿತ್ತು. ಈಗ ಸತ್ಯ ಹೇಳಿದರೂ ಯಾರೂ ನಂಬುವುದಿಲ್ಲ. ಹೆತ್ತಮ್ಮನೇ ನನ್ನ ಅರಿಯದಿರುವಾಗ ಮಾನಗೆಟ್ಟವಳು ಎಂದರೂ ತಪ್ಪಿಸಿಕೊಳ್ಳಲು ನೆಪ ಎಂದು ನಿರ್ಧರಿಸುತ್ತಾರೆ. ಆದದ್ದಾಗಲಿ, ನನಗೂ ಈ ಸಂಬಂಧಗಳಿಂದ ಬಿಡುಗಡೆ ಬೇಕು. ಹಾಗೆಯೇ ಹೊಸ ಸಂಬಂಧ ಗಟ್ಟಿಯಾಗುವ ಮುನ್ನ ಇದಕ್ಕೆ ತಿಲಾಂಜಲಿ ಇಡಬೇಕೆಂದು ಮನಸ್ಸು ಮಾಡುವ ವೇಳೆಗೆ ಕೈಯಲ್ಲಿ ಹಸಿರು ಬಳೆ ಅಣಕಿಸುತ್ತಿದ್ದವು. ಬಾಲ್ಯದಿಂದಲೂ ಪುರುಷರ ಒಡನಾಟದಿಂದ ದೂರ ಉಳಿದವಳು. ಕಾರಣ ಅಪ್ಪನ ನಿರ್ಲಕ್ಷ್ಯ, ವಯೋಸಹಜ ಆಸೆಗಳು ಒಮ್ಮೊಮ್ಮೆ ಗರಿಗೆದರಿ ಪ್ರೀತಿ ಎಂಬ ಕಡೆಗೆ ಮನವೊಲುವ ಸುಳಿವು ಸಿಕ್ಕರೂ ಹತೋಟಿಗೆ ತೆಗೆದುಕೊಂಡು ಇದ್ದು ಬಿಡುತ್ತಿದ್ದಳು. ಈಗ ಗುರಿಯೆಡೆಗೆ ಗಮ್ಯವಿತ್ತು. ಈ ನರಕದಿಂದ ಮುಕ್ತಿ ಪಡೆಯಲು ಕಾತರಿಸುವಾಗ ಹೊಡೆತದ ಮೇಲೊಂದು ಹೊಡೆತ ತಾಳಲಾರದೆ ಕುಗ್ಗಿ ಹೋಗಿದ್ದವಳ ಆಸರೆಗೆ ಯಾರು ತಾನೇ ಇರಲು ಸಾಧ್ಯ? ಯಾವ ಒಲವು ಯಾರ ಕಡೆಗೋ, ನದಿ ಹರಿಯುವ ದಿಕ್ಕನ್ನು ಯಾರು ತಾನೇ ಬಲ್ಲರು? ಸಾವಿತ್ರಿ ನನ್ನ ಜೊತೆಗೆ ಸಲುಗೆ ಹಿನ್ನೆಲೆ ಬೆಳೆದವಳು. ಪ್ರೌಢಾವಸ್ಥೆಗೆ ಬಂದಾಗಲೂ ಯಾವ ಹುಡುಗಿಯ ನೆರಳು ಸೋಕಿಸದಂತೆ ಬೆಳೆದವ. ಆದರೆ ಅವಳೆಂದರೆ ಅಕ್ಕರೆಯ ಗೆಳತಿ. ಬಾಲ್ಯದಲ್ಲೇ ತಾಯಿಯ ಕಳೆದುಕೊಂಡವನಿಗೆ ಮಮತೆಯ ಮಡಿಲು ನೀಡಿದವಳು ನನ್ನ ಚಿಕ್ಕು ಸವಿತಾ. ನಾನೆಂದರೆ ಜೀವ. ಅವಳು ಕೇಳಿದ್ದಾದರೂ ಏನು? ಅಕ್ಕರೆ ಗೆಳತಿಯನ್ನು ಮಡದಿಯನ್ನಾಗಿಸಿಕೊ. ಹೌದು, ನನಗಾದರೂ ಅವಳಷ್ಟು ಹತ್ತಿರ ಯಾರಿಲ್ಲ. ಮುಂದೊಂದು ದಿನ ಹೆಣ್ಣೊಬ್ಬಳು ಜೀವನಕ್ಕೆ ಬರಲೇಬೇಕು. ನನ್ನ ತಾಯಿಯೇ ನನಗೆ ಮಗಳಾಗಬೇಕು. ಅದಕ್ಕಾಗಿಯೇ ಒಪ್ಪಿಗೆಯ ಮುದ್ರೆ ಒತ್ತಿದೆ. ಆದರೆ ಈಗ ಯಾರ ಮನದಲ್ಲಿ ಯಾರಿರುತ್ತಾರೋ? ನನ್ನ ಬಳಿಯಾದರೂ ಹೇಳಿದರೆ ಈ ಸಂದರ್ಭ ಬಾರದೆ ಇರುತ್ತಿರಲಿಲ್ಲ. ನಾನಿಲ್ಲಿಗೆ ಬರುವುದೇ ಅಪರೂಪ. ಅಪರೂಪವೇನು, ಹದಿನೈದು ವರ್ಷಗಳೇ ಆಗಿರಬಹುದು. ಆದರೆ ಈ ಮೈಥಿಲಿ ಎಂಬುವವಳ ಮುಖ ಪರಿಚಯವೂ ನನಗಿಲ್ಲ. ಆದರೀಗ ಅವಳನ್ನು ಬಾಳಿಗೆ ಸ್ವಾಗತಿಸುವ ಸಂದರ್ಭ ಬಂದಿದೆ. ಅವಳಿಗಾದರೂ ಅದ್ಯಾವ ಕನಸುಗಳಿವೆಯೋ?
ಸುಮ್ಮನೆ ಇಲ್ಲಿಂದ ಹೊರಟು ಬಿಡಲೆ. ಕಾಶಿಯಾತ್ರೆ ಸಂದರ್ಭದಲ್ಲಿ ಆತನನ್ನು ತಡೆಹಿಡಿದಾಗ ವಾಸ್ತವಕ್ಕೆ ಬಂದಿದ್ದ ಹುಡುಗ. ಹೋಗುವೆನೆಂದಾಗ ಭಾವ ಎಂದು ತಡೆದ ಶರತ್ ಪ್ರೀತಿಯ ಬಾಮೈದನಾದ. ಸುಮಾ ಮತ್ತು ಕೃಷ್ಣೇಗೌಡರು ಕಾಲು ತೊಳೆದು ಮಂಟಪದತ್ತ ಕರೆದೊಯ್ದರು. ಉಟ್ಟ ರೇಷ್ಮೆ ಸೀರೆ ಮುಳ್ಳಿನ ಹೊದಿಕೆಯಾದರೆ ತೊಟ್ಟ ಬಂಗಾರದ ಸರಗಳು ಚೇಳು ಕುಟುಕಿದಂತಾಗಿದ್ದವು. ಯಾವ ಭಾವವೂ ಇಲ್ಲದ ನಿರ್ಜೀವ ಬೊಂಬೆಗೆ ಎಷ್ಟೇ ಅಲಂಕಾರ ಮಾಡಿದರೂ ಅದಕ್ಕೆ ಜೀವ ತುಂಬುವ ಶಕ್ತಿ ನಗುವಿಗೆ ಮಾತ್ರ. ಮನದ ನೋವಿಗೆ ಸಾಂತ್ವನ ಹೇಳಲು ದೇವನೇ ಕಳಿಸುವಂತೆ ಬಂದಿದ್ದಳು ಸರಿತಾ. ಊರಿನಲ್ಲಿ ಇರುವ ಮೈಥಿಲಿಯ ಬಾಲ್ಯ ಗೆಳತಿ. ಎಲ್ಲರನ್ನೂ ಹೊರಗಡೆ ಕಳಿಸಿ ನಡೆದ ಘಟನೆಯನ್ನು ವಿವರಿಸಿದಾಗ ದಂಗಾಗಿದ್ದು ಅಲ್ಲದೆ ಮೈಥಿಲಿಯ ಬಂಡ ಧೈರ್ಯಕ್ಕೆ ಮೆಚ್ಚಿ ಮಗುವಂತೆ ಸಾಂತ್ವನಿಸಿದಳು. ಈಗ ಅದಷ್ಟೇ ಮಾಡಬಲ್ಲ ಅಸಹಾಯಕಳು ಸರಿತಾ. ಇನ್ನಾದರೂ ಗೆಳತಿಗೆ ಇಲ್ಲಿಂದ ಮುಕ್ತಿ ಸಿಗಲಿ ಎಂದರಿತ ಧೈರ್ಯ ತುಂಬುವ ವೇಳೆಗೆ ಹಾಜರಾದ ವರ್ಷಿಣಿ ಮಂಟಪದತ್ತ ಕರೆದೊಯ್ದಳು. ಅಂತರ್ಪಟದ ಹಿಂದಿರುವ ಎರಡು ಹೃದಯಗಳಲ್ಲಿ ಒಂದೊಂದು ಭಾವ. ಒಂದು ಹೃದಯ ಬಿಡುಗಡೆ ಬಯಸಿದರೆ ಇನ್ನೊಂದು ಹೃದಯ ತೊಳಲಾಟದಲ್ಲಿತ್ತು. ಅಂತರ್ಪಟ ತೆಗೆದಾಗ ಅವಳ ಕೆಂಪಾದ ಕಣ್ಣುಗಳು ವಾಸ್ತವತೆ ಹೇಳಿದರೂ ಅವಳ ಮುಗ್ಧ ಮುಖ ಅವನ ಎದೆಯಲ್ಲಿ ಚಿಗುರೊಡೆಯುವ ವೇಳೆಗೆ ಅವನ ಹೆಸರಿನ ಮಾಂಗಲ್ಯ ಅವಳ ಕೊರಳನ್ನು ಅಲಂಕರಿಸಿತ್ತು. ಕುಮಾರಿ ಮೈಥಿಲಿ ಕೃಷ್ಣೇಗೌಡ ಈಗ ಆದಿತ್ಯ ಶರ್ಮನ ಧರ್ಮಪತ್ನಿ. ಹೇಳಲಾಗದ ದುಃಖ. ತಾಯಿಯೊಂದಿಗೆ ಸಂಬಂಧ ಕಡಿದುಕೊಂಡು ತವರಿನ ಹಾದಿಯನ್ನೇ ತೊರೆದು ಆದಿತ್ಯನ ಮನೆಗೆ ಬಲಗಾಲಿಟ್ಟು ಒಳ ಬಂದವಳ ಒಡಲಲ್ಲಿ ಬೆಂಕಿ. ಆಯಾಸದಲ್ಲಿ ತಲೆ ಸಿಡಿಯುತ್ತಿತ್ತು. ಎಷ್ಟು ಚಂದ ಇದ್ದೀರಾ ಅತ್ತಿಗೆ, ನಿಮ್ಮ ಪರಿಚಯ ನನಗಿದೆ. ಶರದಿ ನಿಮ್ಮೊಂದಿಗಿರುವ ಫೋಟೋ ತೋರಿಸಿದಾಗೆಲ್ಲ ಅಣ್ಣನಿಗೆ ನೀವೇ ಜೋಡಿಯಾದರೆ ಎಷ್ಟು ಚೆನ್ನಾಗಿ ಇರುತ್ತೆ ಎಂದುಕೊಳ್ಳುತ್ತಿದ್ದೆ. ಬಹುಶಃ ದೇವರಿಗೆ ನನ್ನ ಮೋರೆ ಕೇಳಿಸಿರಬೇಕು. ಮೊದಲಿನಿಂದಲೂ ಶರದಿ ಮೇಲೆ ಅನುಮಾನವಿತ್ತು. ಕೊನೆಗೂ ಮೋಸ ಮಾಡಿಬಿಟ್ಟಳು ಎನ್ನುತ್ತಾ ಒಂದು ರೂಮಿಗೆ ಕರೆದುಕೊಂಡು ಹೋದಳು. ಅದೇನೋ ಹಿತವಾದ ಅನುಭೂತಿ. ಅದೇ ಅಂದು ನನ್ನ ರೂಮಿನಲ್ಲಿ ಗ್ರಹಿಸಿದ ಅದೇ ಪರಿಮಳ. ಅಂದರೆ ನಿಶ್ಚಿತಾರ್ಥದಲ್ಲಿ ನನ್ನ ರೂಮಿನಲ್ಲಿದ್ದವರು ಇವರೇ. ನೋಡಲು ಸುರದ್ರೂಪಿ, ಆದರೆ ಮನಸ್ಸು. ನಾ ಹೇಳುವುದೆಲ್ಲ ಕೇಳುವ ತಾಳ್ಮೆ ಇವನಿಗೆ ಇದೆಯಾ? ಇಲ್ಲ, ಇವನಲ್ಲಿ ಒಬ್ಬ ರಾಕ್ಷಸನಿದ್ದಾನ. ಆಲೋಚನೆಗಳಿಗೆ ಬ್ರೇಕ್ ಹಾಕುವಂತೆ ಒಳ ಬಂದವನ ಕಂಡು ಬೆದರಿದ ಜಿಂಕೆಯಂತಾಗಿದ್ದಳು. ಒಂದು ಮಾತಾಡದೆ ಮೂಲೆ ಹಿಡಿದು ಬಿಕ್ಕಳಿಸುವವಳ ತಲೆ ನೇವರಿಸಲು ಬಂದವನಿಗೆ ಅವಳ ಮನ ಮದುವೆಗೆ ತಯಾರಿಲ್ಲ ಎಂದು ಗ್ರಹಿಸಿಬಿಟ್ಟಿದ್ದ. ಎರಡು ತಿಂಗಳೊಳಗೆ ಎಲ್ಲರೂ ಜೋಡಿಗಳನ್ನು ಬಿಟ್ಟು ವಿದೇಶಕ್ಕೆ ಹಾರಿದರು. ಮಾತನಾಡುವ ಮೊದಲೇ ವಿಚ್ಛೇದನ ಪತ್ರಕ್ಕೆ ಅಸ್ಥಿಭಾರ ಹಾಕಿಬಿಟ್ಟಿದ್ದರು. ಅವನೊಂದು ಅಪೂರ್ವ ಮಾಣಿಕ್ಯ. ಒಂದು ಬಾರಿಯೂ ಅವಳನ್ನು ಮುಟ್ಟಲಿಲ್ಲ, ಮಾತನಾಡಿಸಲು ಬರಲಿಲ್ಲ. ಪದ್ಮ ಗೀತಾಳ ಮೂಲಕ ಅವಳಾಸೆ ಪೂರೈಸುತ್ತಿದ್ದನಾದರೂ ಮನಬಿಚ್ಚಿ ಮಾತನಾಡದೆ ಸೇರುವ ಮುನ್ನವೇ ದೂರಾಗಿದ್ದರು. ಗತದೊಳಗಿನ ಬೆಂಕಿಯನ್ನು ಬಹುದಿನಗಳ ನಂತರ ಗೆಳತಿಯ ಮಡಿಲೊಳಗೆ ಉಗುಳಿ ಮನ ಕೊಂಚ ಹಗುರಾದಳು. ಎಲ್ಲವನ್ನೂ ಹೇಳಿದ ಆಶಾಳ ಮನ ಭಾರವಾಗಿತ್ತು. ಸಾಗುವ ಹಾದಿಯಲ್ಲಿ ಒಮ್ಮೆ ಹಿಂತಿರುಗಿ ನೋಡಿದಾಗ ಕಂಡ ಖುಷಿಗಿಂತ ದುಃಖವೇ ಉಮ್ಮಳಿಸಿ ಬರುವಂತಿದ್ದರೆ ಅದನ್ನು ಮರೆತು ಮುನ್ನಡೆಯಬೇಕು. ಇಲ್ಲವೇ ಆಪ್ತರಾದವರ ಎದುರಲ್ಲಿ ಕಣ್ಣೀರಾಕಿ ಎಲ್ಲವನ್ನೂ ಮರೆತು ಹೊಸ ಹಾದಿಯಲ್ಲಿ ಹುಡುಕಬೇಕಲ್ಲವೇ ಅಕ್ಕ?
ಇನ್ನೊಬ್ಬರಿಂದ ಅನ್ಯಾಯವಾದಾಗ ಧೈರ್ಯವಾಗಿ ಸೆಟೆದು ಗಟ್ಟಿಯಾಗಿ ನಿಂತವರು ಒಂದು ವಿಷಯದಲ್ಲಿ ಸೋಲುತ್ತಿದ್ದೀರಿ, ಅದು ನಿಮಗರಿವಿಲ್ಲದೆ ಎಂದವಳ ಮಡಿಲಿನಿಂದ ಎದ್ದು ಆಶಾಳನ್ನೇ ನೋಡಿದಳು. ನೀವು ಮದುವೆಯಾಗಿ ಬಂದಾಗಿನಿಂದಲೂ ಏನಾಗಿದೆ ಒಮ್ಮೆ ನೆನಪಿಸಿಕೊಳ್ಳಿ. ನಿಮ್ಮಿಬ್ಬರ ಮಧ್ಯೆ ಮಾತಿಲ್ಲದೆ ಇರಬಹುದು, ಆದರೆ ಒಬ್ಬರನ್ನೊಬ್ಬರು ಗೌರವಿಸುತ್ತೀರಿ. ಅದಕ್ಕಿಂತ ಹೆಚ್ಚಾಗಿ ನೀವು ಅವರನ್ನು ಗಂಡ ಎಂದು ಒಪ್ಪಿಕೊಂಡಿದ್ದೀರಿ. ಸತ್ಯ ಎಂಬುದು ಸುಳ್ಳಂತೆ ಬಿಂಬಿಸುವುದು ತಪ್ಪಲ್ಲವೇ? ಹೌದು, ಪ್ರಪಂಚದಲ್ಲಿ ಯಾವುದಕ್ಕೂ ಸೋಲದವನು ಒಂದೊಮ್ಮೆ ಸೋತರೆ ಅದು ಪ್ರೀತಿಗೆ ಮಾತ್ರ ಅಲ್ಲವೇನು? ಈಗ ಹೇಳಿ, ನಿಮಗೆ ಅವರ ಮೇಲಿನ ಭಾವನೆಗಳು ಹುಟ್ಟಿಕೊಂಡಿದ್ದು ಯಾವಾಗ? ಅಷ್ಟಕ್ಕೂ ನಿಮ್ಮ ಮಾವ ಇಲ್ಲ ವರ್ಷಿಣಿ ಜೊತೆಗೆ ಇದ್ದಿದ್ದರೆ ಇಷ್ಟೆಲ್ಲ ಅನರ್ಥ ಆಗುತ್ತಿರಲಿಲ್ಲ. ನೀವಿಬ್ಬರು ಜೊತೆಯಲ್ಲಿ ಇರುತ್ತಿದ್ದೀರಿ ಅಲ್ಲವಾ? ಯಾವ ಮುಖವಂತೂ ಇರಲಿ ಆಶಾ. ಹೌದು, ಮದುವೆಯಾಗಿ ಬಂದಾಗ ಅವರನ್ನು ದ್ವೇಷಿಸಿದೆ. ಅವರನ್ನು ಮಾತ್ರವಲ್ಲ, ಗಂಡಸರು ಎಂದರೆ ದ್ವೇಷ ಹೊತ್ತಿ ಉರಿಯುತ್ತಿತ್ತು. ಮನೆಯಲ್ಲಿ ಎಲ್ಲರೂ ಇರುವವರೆಗೆ ಅಸಹಾಯಕಿಯಂತೆ ಅಳುತ್ತಿದ್ದೆ. ಆಗ ಹೊಸದೊಂದು ಸಮಸ್ಯೆ ನನ್ನ ಮನಸ್ಸನ್ನು ಕೆಡಿಸಿತ್ತು. ಅದ ಅನ ಅನರ್ಥದ ಪ್ರತಿಫಲ ನನ್ನ ಹೊಟ್ಟೆಯಲ್ಲಿ ಮೊಳಕೆ ಹೊಡೆದರೆ ಅಕ್ಷರಶಃ ಬೆದರಿದ್ದೆ. ಯಾವ ಜನ್ಮದ ಪುಣ್ಯವೋ ನನ್ನ ರಜಾ ದಿನಗಳು ಬೆರಳೆಣಿಕೆಯಷ್ಟಿದ್ದವು. ಆದ್ದರಿಂದಲೇ ದಿನ ಮೂರು ಹೊತ್ತು ಪಪ್ಪಾಯ ಮತ್ತು ಎಳ್ಳು ತಿನ್ನುತ್ತಿದ್ದೆ. ಎಲ್ಲರೂ ನನ್ನ ಛೇಡಿಸುತ್ತಿದ್ದರು. ನನಗೆ ಭಯ. ಡಾಕ್ಟರ್ ಬಳಿ ಹೋಗಲು ಧೈರ್ಯ ಸಾಲಲಿಲ್ಲ. ಈ ಗುಟ್ಟು ರಟ್ಟಾದರೆ ಎಂಬ ಭಯ ನನ್ನ ಆವರಿಸಿತ್ತು. ದೇವರು ನನ್ನ ಪರವಾಗಿ ಇದ್ದದ್ದರಿಂದ ನನ್ನ ಋತುಚಕ್ರ ಸರಿಯಾಗಿಯೇ ಮುಂದುವರಿದಾಗ ಅದೇ ನಿರಾಳಳಾದರೂ ಆದಿತ್ಯ ಕಂಡಾಗಲೆಲ್ಲ ಚೇಳು ಬಿಟ್ಟ ಹಾಗೆ ಆಗುತ್ತಿತ್ತು. ಇದಕ್ಕೆಲ್ಲ ತುಪ್ಪ ಸುರಿಯುತ್ತಿದ್ದವನು ಅವನ ಗೆಳೆಯ ಪವನ್. ಅತ್ತಿಗೆ ಅತ್ತಿಗೆ ಎಂದು ಎಂದೇ ತಿರುಗುತ್ತಿದ್ದ. ಒಮ್ಮೊಮ್ಮೆ ಅವನಿಗೆ ಗಾಯ ಮಾಡಿದ ಪ್ರಸಂಗಗಳು ಇವೆ. ಆದರೆ ಅವನು ಒಮ್ಮೆಯೂ ಹೊರಗೆ ಗುಟ್ಟು ಬಿಟ್ಟುಕೊಡಲಿಲ್ಲ. ಮನೆಯಲ್ಲಿ ನಾವಿಬ್ಬರೇ ಉಳಿದಾಗಲಂತೂ ನಮಗೆ ಸೇತುವೆ ಪದ್ಮಮ್ಮ. ನನ್ನ ಬೇಕು ಬೇಡಗಳನ್ನು ಗ್ರಹಿಸಿ ಎಲ್ಲವನ್ನೂ ನೋಡಿಕೊಂಡರು. ಅವರು ತಂದ ಒಂದು ವಸ್ತುವನ್ನು ನಾನು ಬಳಸಲಿಲ್ಲ. ಕೆಲಸಕ್ಕೆ ಸೇರಿಕೊಂಡೆ. ಅವರು ಆಕ್ಷೇಪಿಸಲಿಲ್ಲ. ಮನೆಯಲ್ಲಿ ನನ್ನದೇ ಒಂದು ಚೌಕಟ್ಟು, ಅದನ್ನು ಅವರು ಮೀರಲಿಲ್ಲ. ಒಂದೊಂದು ಸಲ ಎಲ್ಲರಿಗಿಂತ ಭಿನ್ನ ಎನಿಸಿದರೂ ಒಂದು ಮಾತು ಕೇಳದೆ ಮದುವೆಯಾಗುವ ಅಗತ್ಯವಿತ್ತೆ ಎನಿಸಿತ್ತು. ಆದರೆ ನನ್ನ ಯೋಚನೆ ತೆಳಕಳಗಾಗಿದ್ದು ಅದೊಂದು ದಿನ ಗೆಳೆಯರ ಮಾತು ಕಿವಿಗೆ ಬಿದ್ದಾಗ. ಆದಿತ್ಯ, ಮೈಥಿಲಿ ನಡವಳಿಕೆ ನನಗೆ ಭಯ ತರಿಸುತ್ತೆ ಕಣೋ. ಅತ್ತಿಗೆ ಯಾವುದೋ ನೋವಿನಲ್ಲಿ ಬೇಯುತ್ತಿದ್ದಾರೆ ಎನಿಸುತ್ತದೆ. ನಿಜ ಪವನ್, ಅವಳಾಗೆ ಮಾತನಾಡಿಸುವುದಿಲ್ಲ. ನಾನು ಆ ಪ್ರಯತ್ನ ಮಾಡಿಲ್ಲ. ಇನ್ನು ಇವಳ ಬಗ್ಗೆ ನನಗೆ ತಿಳಿದಿಲ್ಲ. ಆದರೆ ಅವಳೊಳಗೆ ಒಂದು ಮುಗ್ಧ ಮನಸ್ಸಿದೆ, ಅದಕ್ಕೆ ಗಾಯವಾಗಿದೆ. ಅವಳು ಯಾರನ್ನಾದರೂ ಪ್ರೀತಿಸಿದ್ದರೆ ಈ ಆರು ತಿಂಗಳಲ್ಲಿ ಬಿಡುಗಡೆ ಕೊಟ್ಟರೂ ಇಲ್ಲೇ ಉಳಿಯುತ್ತಿರಲಿಲ್ಲ. ಒಬ್ಬ ಸ್ನೇಹಿತನನ್ನಾಗಿ ನನ್ನ ನೋಡುತ್ತಿಲ್ಲ ಕಣೋ. ಶರದಿಗೂ ಇವಳಿಗೂ ಅಜಗಜಾಂತರ ವ್ಯತ್ಯಾಸ ಇದೆ ಎಂದು ನಿಟ್ಟುಸಿರು ಬಿಟ್ಟ. ಹೌದು, ನಾನು ಯಾಕೆ ಇಲ್ಲಿಯೇ ಉಳಿದೆ? ನನ್ನ ಬಳಿಯೂ ಉತ್ತರವಿಲ್ಲ. ಆದರೆ ಕಾರಣ ವರ್ಷಿಣಿ. ಹೌದು, ಆರು ತಿಂಗಳಿಗೊಮ್ಮೆ ಬರುವ ಅವಳಿಗಾಗಿ ನನ್ನ ಮಡಿಲು ಅದಕ್ಕಾಗಿಯೇ ಉಳಿದೇನೆ ಗೊತ್ತಿಲ್ಲ. ಹೆಣ್ಣನ್ನು ಗೌರವಿಸುವ ಅವರ ವ್ಯಕ್ತಿತ್ವ ಕೊಂಚವೇ ನನ್ನ ಮನಸ್ಸನ್ನು ಬದಲಾಯಿಸಿತು. ಹಾಗೆಂದ ಮಾತ್ರಕ್ಕೆ ಎಲ್ಲವನ್ನು ಮರೆಯಲು ನನ್ನಿಂದ ಸಾಧ್ಯವಿರಲಿಲ್ಲ. ಅದ್ಯಾವಾಗ ಪ್ರೀತಿಯಾಯಿತೋ ನನಗೆ ತಿಳಿದಿಲ್ಲ. ಕದ್ದು ನೋಡುವುದೇ ದಿನಚರಿ. ಅವರು ಎದುರು ಬಂದಾಗ ಆತ್ಮಸಾಕ್ಷಿ ನೀನು ಇದಕ್ಕೆಲ್ಲ ಯೋಗ್ಯಳ ಎನಿಸಲು ಶುರುವಾಯಿತು. ಒಂದೊಮ್ಮೆ ಮನಸ್ಸು ಹೇಳು ಎಂದರೆ ಇನ್ನೊಮ್ಮೆ ಅವರೇನಾದರೂ ಅವಮಾನಿಸಿದರೆ, ಮನೆಯಿಂದ ಹೊರಗೆ ಹಾಕಿದರೆ ಅದಕ್ಕಿಂತ ನಾನಾದರೂ ದೂರ ಉಳಿದರೆ ಮತ್ತೊಂದು ಮದುವೆಯಾದರೂ ಆಗುತ್ತಾರೆ ಎಂದು ಹೊರಗೆ ಅಡಿಯಿಟ್ಟೆ ಎಂದವಳು ಮುಖ ಮುಚ್ಚಿ ಅಳಲಾರಂಭಿಸಿದಳು. ನಿಮ್ಮ ಅಣ್ಣ ಅತ್ತಿಗೆ ಅವರ್ಯಾರು? ಅವರಿಗಾದರೂ ಹೇಳಿದ್ದೀರಾ? ಅವರಿಬ್ಬರು ನನ್ನ ಸ್ನೇಹಿತರು ಅನ್ನುವುದಕ್ಕಿಂತ ಅಣ್ಣ ನನಗೆ ಸ್ವಂತ ಅಣ್ಣನ ಥರನೇ. ನೊಂದವರಿಗೆ ನಡೆಸುತ್ತಿರುವ ಆಶಾಕಿರಣದ ಉಸ್ತುವಾರಿ ಅವರದೇ ಎಂದಳು. ಹಾಗಾದರೆ ನಿನಗೆ ನಿನ್ನದೇ ಬದುಕು ಬೇಕಲ್ಲವೇ ಅಕ್ಕ? ಒಮ್ಮೆ ಅವರೊಂದಿಗೆ ಮಾತನಾಡಬೇಕಿತ್ತು. ಸರಿ ಬಾ, ಹೊರಗೆ ಹೋಗಿ ಸುತ್ತಾಡಿಕೊಂಡು ಬರುವ ಎಂದು ತಯಾರಾಗಲು ಹೇಳಿದಳು. ಸಾಕು ಅಕ್ಕ, ನೀವು ನೊಂದಿರುವುದೇ ಸಾಕಷ್ಟಿದೆ. ಇದಕ್ಕೆಲ್ಲ ಅಂತ್ಯವಾಡಲು ನನ್ನ ಅಣ್ಣನ ಜೊತೆಗೆ ನಿನ್ನ ಸೇರಿಸುವುದು ನನ್ನ ಜವಾಬ್ದಾರಿ. ಲೇ ಶರದಿ, ಎಡವಟ್ ರಾಣಿ, ನೀನು ವಾಪಸ್ ಹೇಗೆ ಬಂದೆ? ನಿನ್ನ ಗಂಡ ಯಾರು? ಇದೆಲ್ಲ ಇನ್ನೊಂದಿನ ತಿಳ್ಕೊತೀನಿ ಎಂದು ಹೊರಗಡೆ ಹೋಗಲು ತಯಾರಾದರು. ಹಾಸಿಗೆಯ ಮೇಲೆ ಮಲಗಿದ್ದವನಿಗೆ ನಿದ್ರೆ ದೂರವಾಗಿತ್ತು. ಛೆ, ಎಲ್ಲರೂ ಇದ್ದರೂ ಅನಾಥವಾಗಿ ಬದುಕುವಂಥದ್ದು ಏನಾಗಿದೆ ಇವಳಿಗೆ? ನಾನೆಲ್ಲೋ ತವರಿಗೆ ಹೋಗಿರಬಹುದು ಎಂದುಕೊಂಡೆ. ಆದರಿಲ್ಲಿ ಹೌದು, ಇಷ್ಟು ದಿನದಲ್ಲಿ ಅವಳು ಊರಿಗಾದರೂ ಹೋಗಿದ್ದಾಳ? ಇಲ್ಲ ತಾನೆ? ಇದ್ಯಾಕೆ ನನಗೆ ಹೊಳೆಯಲಿಲ್ಲ? ಮೈಥಿಲಿ ಮುದ್ದಾದ ನಗುವಿನ ಒಡತಿ. ಹೌದು, ಮದುವೆಯಾದಾಗ ಯಾವ ಭಾವನೆಗಳು ಇಲ್ಲದಿದ್ದರೂ ನನ್ನಂತೆ ಹಿರಿಯರಿಗೆ ತಲೆಬಾಗಿಲಿ ಎಂದುಕೊಂಡೆ. ಮದುವೆಯಾದ ಮೇಲೆ ಅವಳ ನಡವಳಿಕೆ ನೋಡಿ ಯಾರನ್ನಾದರೂ ಪ್ರೇಮಿಸಿರಬಹುದು ಎಂದುಕೊಂಡೆ. ಅದಕ್ಕಾಗಿ ಕಾದು ವಿಚ್ಛೇದನ ಪತ್ರವನ್ನು ಸಿದ್ಧಪಡಿಸಿ ಮುಂದಿಟ್ಟೆ. ಒಂದು ಮಾತನಾಡದೆ ಸಹಿ ಹಾಕಿದಳು. ಯಾಕೋ ಮನಸ್ಸು ಭಾರವಾದ ಅನುಭವ. ನಾನು ಮೈಥಿಲಿಯನ್ನು ಇಷ್ಟಪಡುತ್ತಿದ್ದೇನಾ ಗೊತ್ತಿಲ್ಲ, ಆದರೆ ಅವಳೆಂದರೆ ಆತ್ಮೀಯಳು ಅಷ್ಟೆ. ವಿಚ್ಛೇದನ ಆದ ಮೇಲೆ ಅವಳೆಂದು ಹೋಗುವ ಇರಾದೆ ವ್ಯಕ್ತಪಡಿಸಲಿಲ್ಲ. ನನ್ನ ಮನೆಯವರನ್ನು ನಿರ್ಲಕ್ಷಿಸಲಿಲ್ಲ. ವರ್ಷಿಣಿ ಹೇಳುವಂತೆ ಇಂದಿಗೂ ನಿತ್ಯ ಕರೆ ಮಾಡಿ ಅಪ್ಪ ಮತ್ತು ವರ್ಷಿಣಿಯೊಂದಿಗೆ ಮಾತನಾಡುತ್ತಾಳೆ. ಆದರೆ ನಾನೆಂದರೆ ಅವಳಿಗೆ ಯಾವ ಬಂಧ? ಒಮ್ಮೆಯಾದರೂ ಸ್ನೇಹಿತರಾಗಿಯೂ ಮಾತನಾಡಲಿಲ್ಲ. ಪಾಪ ಪವನ್ ಅವಳಿಂದ ತಿರಸ್ಕಾರ ಕಂಡಾಗಲೂ ನನಗೆ ಕೋಪ ಬಾರಲಿಲ್ಲ. ಬದಲಾಗಿ ಅವಳನ್ನು ಯಾವುದೋ ಘಟನೆ ಬಾಧಿಸುತ್ತಿದೆ ಎನ್ನುವುದು ಅರ್ಥವಾಗಿತ್ತು. ಒಂದು ವರ್ಷದೊಳಗೆ ಅದೆಷ್ಟು ಬದಲಾವಣೆ ಅವಳಲ್ಲಿ. ನನಗಾಗಿ ಎಲ್ಲ ಕೆಲಸವನ್ನು ಮಾಡುತ್ತಿದ್ದಳು. ಆದರೆ ಮಾತು ಸಲಿಗೆ ಇಲ್ಲವೇ ಇಲ್ಲ. ಕದ್ದು ನೋಡುವಾಗ ಅವಳ ಕಣ್ಣಲ್ಲಿ ಕಾಣುವ ಒಲುಮೆ, ಮುಖದಲ್ಲಿನ ಮಂದಹಾಸ ಎದುರು ಬಂದರೆ ಮಾಯ. ಇಷ್ಟು ದಿನ ಇಲ್ಲದ್ದು ಈಗ ಮನೆ ತೊರೆದಾದರೂ ಯಾಕೆ? ಮೊದಲು ಅವಳ ಪೂರ್ವಕತೆ ಅರಿಯಬೇಕು ನಿರ್ಧರಿಸಿ ಹಾಸಿಗೆಯಲ್ಲಿ ಅಡ್ಡಾದನು. ಗೀತಾ, ಅಮ್ಮ, ಆದಿ ಅಣ್ಣ ಎಷ್ಟು ಬದಲಾದ. ಯಾರಮ್ಮ ಇವಳು? ಅತ್ತಿಗೆ ಅಂತೆ ಅತ್ತಿಗೆ. ನನ್ನ ಅತ್ತಿಗೆ ಯಾವತ್ತಿದ್ದರೂ ಮೈಥಿಲಿ ಮಾತ್ರ. ಪದ್ಮ, ಗೀತಾ, ಅವಳು ಹೇಳಿದ್ದು ನಿಜ. ಅವಳು ನಿನಗೆ ಅತ್ತಿಗೆಯೇ. ಗೀತಾ, ಅಮ್ಮ, ಇಲ್ಲೇನು ನಡೆಯುತ್ತಿದೆ? ಸವಿತಾ ಅಮ್ಮ ಮನೆಯಲ್ಲಿದ್ದವಳು ಇವಳೇನಾ? ಪದ್ಮ, ಹೇ, ಗೌರವ ಕೊಡು, ಅನ್ನ ಹಾಕುವ ದಣಿ ಅವಳು. ಗೀತಾ, ಅಂದರೆ ಮದುವೆಗೆ ಮೊದಲು ತಾಯಿಯಾದ ಪುಣ್ಯಾತ್ಕಿತಿ ಇವಳೇನಾ? ಹೋಗಮ್ಮ, ದೂರದವರನ್ನು ಒಂದು ಮಾಡುವುದು ಬಿಟ್ಟು ಇಲ್ಲಿ ಯಾಕೆ ಇದ್ದಾಳೆ? ಪದ್ಮ, ಗೀತಾ, ನಾಲಿಗೆ ಮೇಲೆ ಹಿಡಿತ ಇರಲಿ. ಅವಳಾರು ಗೊತ್ತಾ? ನಿನ್ನ ಅಣ್ಣ ಅನಿಕೇತನ ಹೆಂಡತಿ. ಗೀತಾ ಕಣ್ಣು ತುಂಬಿಕೊಂಡು, ಏನಂದೆ? ಹನಿ ಅಣ್ಣನ ಹೆಂಡತಿ ಇವರ?
ಹೌದು, ಅವಳೇ. ಹಾಗಾದರೆ ನಿನ್ನ ಮುದ್ದಿನ ಸೊಸೆ? ವ್ಯಂಗ್ಯ ನಗು ನಕ್ಕಳು ಗೀತಾ. ಅದೇಗಮ್ಮ ನನ್ನ ಅತ್ತಿಗೆ ಹಾಕ್ತಾಳೆ? ಎತ್ತಾಗಲೇ ಇನ್ನೊಬ್ಬರ ಮಡಿಲಿಗೆ ಹಾಕಿರುವಾಗ ಅವನು ನನ್ನ ಅಣ್ಣ ಹೇಗಾಗುತ್ತಾನೆ? ಇದು ಮೂವರಿಗೆ ತಿಳಿದ ಸತ್ಯ ಅಲ್ಲವೇ? ಪದ್ಮ ಕುಸಿದು ಕುಳಿತರೆ ಗೀತಾ ದುಡುಕಿದ ಮಾತುಗಳಿಗೆ ಪಶ್ಚಾತ್ತಾಪ ಪಟ್ಟರೆ ಮರೆಯಲ್ಲಿ ಮಾತು ಕೇಳಿದ ಶರದಿ ಆಸರೆಗೆ ಗೋಡೆ ಸಿಕ್ಕಿತ್ತು. ಸಾಕಷ್ಟು ಸಿರಿ ಸಂಪತ್ತಿನ ಭಾಗ್ಯವಿದ್ದರೂ ಆ ಮನೆಯಲ್ಲಿ ಮಗುವಿನ ನಗುವಿರಲಿಲ್ಲ. ಹರಕೆ ಹೊತ್ತಿದ್ದಾಯಿತು, ಆಸ್ಪತ್ರೆ ಸುತ್ತಿದ್ದಾಯಿತು, ಆದರೆ ಆ ಮನೆಯಲ್ಲಿ ಮಗುವಿನ ಅಳಲು ಕೇಳಲೇ ಇಲ್ಲ. ಇಂತಹ ಸಮಯದಲ್ಲಿ ಸಿಹಿ ಸುದ್ದಿ ಕೊಟ್ಟಿದ್ದು ಆ ಮನೆ ಕೆಲಸದ ಪದ್ಮ. ಬಹುದಿನಗಳ ಮಕ್ಕಳ ಬಯಕೆ ಹೊತ್ತಿದ್ದ ಕವಿತರವರು ತನ್ನ ದುರಾದೃಷ್ಟಕ್ಕೆ ನೊಂದುಕೊಳ್ಳುವ ಗೋಜಿಗೆ ಹೋಗದೆ ಪದ್ಮ ಅವರನ್ನು ಮನೆಯವಳಂತೆ ನೋಡಿಕೊಂಡರು. ಪದ್ಮ ಅವಳ ಗಂಡ ಕೆಲಸದವನಾದರೂ ಆನಂದ್ ಶರ್ಮಾ ಅವರಿಗೆ ಬಲು ಅಕ್ಕರೆ, ನಂಬಿಕಸ್ಥ ಗೆಳೆಯ. ಆದ್ದರಿಂದಲೇ ಪದ್ಮ ಅವರನ್ನು ತಂಗಿಯಂತೆ ನೋಡಿಕೊಳ್ಳುತ್ತಿದ್ದರು ಕವಿತಾ. ಮನೆಯವರ ತುಂಬ ಅಕ್ಕರೆಯಲ್ಲಿ ಜನಿಸಿದವನೇ ಅನಿಕೇತ್. ಕವಿತಾ ಅವರು ಅವನನ್ನು ಮಗನಂತೆ ಕಾಣುತ್ತಿದ್ದರು. ಎಲ್ಲರೂ ಕವಿತಾರನ್ನು ಬಂಜೆ ಎಂದು ನಿಂದಿಸುವುದು ಸಹಿಸದ ರಂಗ ಕವಿತಾ ಅವರ ಮಡಿಲಿಗೆ ಅನಿಕೇತನನ್ನು ಹಾಕಿಬಿಟ್ಟರು. ಪದ್ಮ ಅವರಿಗೆ ಇಷ್ಟವಿಲ್ಲದಿದ್ದರೂ ಕವಿತಾ ಅವರ ಮಾತೃ ಮಮತೆಗೆ ಸೋತು ಹೋದರು. ಅಂದಿನಿಂದ ಅನಿಕೇತ್ ಆ ಮನೆ ಮಗನಾದ. ಎತ್ತೊಡಲು ಬೇರೆಯಾದರೂ ಮಡಿಲಾದವರು ಕವಿತಾ. ಅದಾವ ಅದೃಷ್ಟವೋ ಅವನು ಒಂದು ವರ್ಷ ತುಂಬುವ ವೇಳೆಗೆ ಕವಿತಾ ಗರ್ಭವತಿಯಾದರು. ಅದೆಲ್ಲವೂ ಅನಿಕೇತ್ನಿಂದಲೇ ಎಂಬ ಭಾವದಲ್ಲಿ ಸುಖವಾಗಿ ಬೆಳೆಯತೊಡಗಿದ ಆನಂದ್ ಮತ್ತೆ ಕವಿತಾ ಅವರ ಪ್ರೀತಿಯ ಕೂಸಾಗಿ ಜನಿಸಿದವನೇ ಆದಿತ್ಯ. ಅದಾದ ಎರಡು ವರ್ಷಗಳಲ್ಲಿ ವರ್ಷಿಣಿ ಜನಿಸಿದರೆ ಪದ್ಮ ಮಡಿಲಲ್ಲಿ ಗೀತ ನಗುತ್ತಿದ್ದಳು. ಪ್ರಪಂಚದ ದೃಷ್ಟಿಯಲ್ಲಿ ಅನಿಕೇತನೇ ಹಿರಿ ಮಗನಾದ. ಅಷ್ಟೇ ಅಲ್ಲದೆ ಆದಿತ್ಯ ಮತ್ತೆ ವರ್ಷಿಣಿ ಮುದ್ದಿನ ಅಣ್ಣನಾದ. ಅತಿಯಾದ ಮುದ್ದು ಮಕ್ಕಳ ಬೆಳವಣಿಗೆಗೆ ಮೇಲೆ ಅಪಾರ ಪರಿಣಾಮ ಬೀರುತ್ತದೆ ಎಂಬ ಮಾತು ಇಲ್ಲಿಯೂ ಸತ್ಯವಾಗಿತ್ತು ಎಂದರೆ ತಪ್ಪಾಗಲಾರದು. ಅನಿಕೇತ್ ಮೇಲಿನ ಅತಿಯಾದ ಪ್ರೀತಿಯೋ ಇಲ್ಲ ಪದ್ಮ ಅವರು ತಪ್ಪು ತಿಳಿಯಬಾರದು ಎಂಬ ಭರದಲ್ಲಿ ಶಿಕ್ಷೆ ನೀಡದೆ ತಪ್ಪುಗಳ ಬೆಳೆಯಲು ಬಿಟ್ಟರು. ಸವಿತಾ ಅವರು ಮದುವೆಯಾಗಿ ಈ ಮನೆಗೆ ಬಂದಾಗ ಇವರೆಲ್ಲ ಅಚ್ಚುಮೆಚ್ಚು. ಸವಿತಾಗೂ ಸಂತಾನ ಆಗದೆ ಇದ್ದರೂ ಇವರೇ ಮಕ್ಕಳಾದರು. ಅದೇ ಸಮಯದಲ್ಲಿ ಶರದಿ ಇಲ್ಲೇ ಬೆಳೆಯಲು ಆರಂಭಿಸಿದಾಗ ಅನಿಕೇತನ ಜೊತೆಗೆ ಮಾಡರ್ನ್ ಯುಗಕ್ಕೆ ಮಾರು ಹೋದಳು. ಆಕರ್ಷಣೆಯೋ ಪ್ರೀತಿಯೋ ಇಬ್ಬರಲ್ಲಿ ಒಂದು ಭಾವನೆ ಮೊಳಕೆ ಹೊಡೆದಿತ್ತು. ಇದ್ಯಾವುದು ಅರಿವಿರದ ಆದಿತ್ಯ ಮತ್ತು ವರ್ಷಿಣಿ ತಾಯಿಯನ್ನು ಕಳೆದುಕೊಂಡ ನಂತರ ವಿದೇಶಕ್ಕೆ ಹಾರಿದರು. ಪ್ರಮೇಯ ಸವಿತಾ ಅವರು ಹೋಗಲು ನಿರ್ಧರಿಸಿದಾಗ ಬಿಸಿನೆಸ್ ನೋಡಿಕೊಳ್ಳಲು ಆದಿತ್ಯ ಇಲ್ಲಿಗೆ ಬಂದಾಗ ಹೋಗುವ ಮುನ್ನ ಮದುವೆ ಮಾಡಲು ತೀರ್ಮಾನ ಮಾಡಿದರು. ಇದ್ಯಾವುದೂ ಅರಿವಿಲ್ಲದ ಅನಿಕೇತ್ ಮೋಜು ಮಸ್ತಿ ವಿದೇಶ ಸುತ್ತುವ ಕೆಲಸದಲ್ಲಿ ಮಗ್ನನಾದ. ಅದಾದ ನಂತರ ಶರದಿ ಗರ್ಭಿಣಿ ಎಂದಾಗಲೇ ಅನಿಕೇತ್ ವಾಪಸ್ಸಾಗಿ ಮದುವೆ ಆದನಾದರೂ ಕುಟುಂಬದ ಜವಾಬ್ದಾರಿ ಬಿತ್ತು. ವಿದೇಶದಲ್ಲಿ ಹೊಸ ಕಂಪನಿ ನೋಡಿಕೊಳ್ಳುವೆ ಎಂಬ ನೆಪವೊಡ್ಡಿ ಹಾರಿ ಹೋಗಿದ್ದ. ಬರುವುದು ಮಾತ್ರ ಆರು ತಿಂಗಳಿಗೆ ಒಮ್ಮೆ. ಈಗಲೂ ಇದಕ್ಕೆಲ್ಲ ಮುಕ್ತಿ ಹಾಡಲು ಆದಿತ್ಯ ಶರದಿಯ ಮನೆಗೆ ಕರೆತಂದಿದ್ದ. ಸಿರಿವಂತರ ಮನೆ ಹಿರೀ ಸೊಸೆ ಪಟ್ಟ ಕಳಚಿತ್ತು. ಗಂಡನ ಗುಣಗಳನ್ನು ಸಹಿಸಿ ಹೊಂದಿಕೊಂಡು ಹೋಗಲು ನಿರ್ಧರಿಸಿದ ಶರದಿ ಪಾಲಿಗೆ ಇರುವ ಆದ ಆಧಾರ ಕೂಡ ನೆಲಕಚ್ಚಿತ್ತು. ಆಶಾಕಿರಣದ ಬಾಗಿಲಲ್ಲಿ ಹಸುಗೂಸೊಂದು ಮಲಗಿತ್ತು. ಅದೆಷ್ಟು ಹೊತ್ತು ಹಾಲಿಗಾಗಿ ಹವಣಿಸಿತೋ. ಎಲ್ಲೋ ಇರುವ ಕರುಳನ್ನು ತಲುಪುವಲ್ಲಿ ವಿಫಲವಾದರೂ ಮಾತೃ ಹೃದಯದ ದಿವ್ಯಾಳ ಒಡಲಲ್ಲಿ ಜಾಗ ಪಡೆದಿತ್ತು. ಸಂಜೆಯೇ ಬಂದಿದ್ದಳು ಮೈಥಿಲಿ.
ಪುಟ್ಟ ಬಟ್ಟಲು ಕಣ್ಗಳ ಹುಟ್ಟಿ ಮೂರು ದಿನದ ಕೂಸದು. ಒಂದು ಕ್ಷಣ ಅದನ್ನು ಎತ್ತಿಕೊಂಡವಳ ಮನ ಹೆತ್ತವಳ ನೆನೆದು ಅಲುಬಿತ್ತು. ಮಕ್ಕಳಿಗಾಗಿ ಹರಕೆ ಹೊತ್ತು ದೇವಸ್ಥಾನಕ್ಕೆ ಅಲೆಯುವವರು ಐವತ್ತು ಮಂದಿಯಾದರೆ ಮಕ್ಕಳ ಭಾರ ಹೊರಲಾರದೆ ಹೊರೆಯಂತೆ ಬಿಟ್ಟು ಹೋಗುವವರ ಸಂಖ್ಯೆ ಇಪ್ಪತ್ತೈದರಷ್ಟು. ಅದ್ಯಾವ ಜನ್ಮದ ಬಂಧವೋ ಕಂದನಿಗೆ ತಾಯಾಗಿ ತೊಟ್ಟಿಲು ತೂಗುವ ಮೈಥಿಲಿಗೆ ಹೆತ್ತವಳ ನೆನಪು ಕಾಡಿತ್ತು. ಯಾವ ತಪ್ಪಿಗಾಗಿ ಈ ಶಿಕ್ಷೆ? ಕರೆದರೂ ಬಾರದ ತಾಯಿ, ಮೂರು ವರ್ಷದಲ್ಲಿ ಒಮ್ಮೆಯೂ ಬಾಗಿನ ಕೊಡದ ತವರು ಯಾಕಾಗಿ? ನಿಟ್ಟುಸಿರ ಬೇಗೆ ಒಡಲ ದಹಿಸಿತ್ತು. ಒಮ್ಮೆಯಾದರೂ ಹೋಗಬಾರದೇನೆ ಹುಡುಗಿ? ತವರೆಂದರೆ ತಂಪು, ಬಿಸಿಲಾದರೂ ಮಳೆಯಾದರೂ ನೆರಳೆಂದರೆ ಅಮ್ಮನ ಮಡಿಲು. ಒಮ್ಮೆ ಹೋಗಬಾರದೇನೆ? ಯಾವ ತವರಿನ ನೆರಳು? ಒಮ್ಮೆಯಾದರೂ ನನ್ನ ನೆನಪಾಗದ ತವರಿಗೆ? ನಾನಾದರೂ ನೆರಳ ಬೇಡಿ ಹೇಗೆ ತಾನೇ ನಿಲ್ಲಲಿ? ಅತ್ತಿಗೆಯಾಗಿ ತಂಪಿನ ಬೆಚ್ಚಗಿನ ಮಡಿಲೇ ಸಾಕಲ್ಲವೇ? ಗೆಳತಿಯ ನೋವಿನ ಹನಿಗಳಿಗೆ ಸಾಂತ್ವನ ಹೇಳಿದ ದಿವ್ಯಾಳ ಮಡಿಲಲ್ಲಿ ಉತ್ತರವಿತ್ತು. ನಿದ್ರಾದೇವಿಗೆ ಆಹ್ವಾನ ನೀಡಿ ಮಗುವಾದಳು ಮೈಥಿಲಿ. ಅಣ್ಣನೆಂಬ ಕಾಳಜಿಯಿಂದ ನನ್ನರಸಿ ಬಂದಿರುವೆ, ಹುಸಿಯಾದಡೆ ಸತ್ಯವನ್ನೇ ನುಡಿವೆಯಾ? ಬೆಳಿಗ್ಗೆಯೇ ಹೊರಟು ಬರಬೇಕು ಎಂದು ತಾಕೀತು ಮಾಡಿದವಳು ಮಧ್ಯಾಹ್ನ ಬಂದಿಳಿದವನ ಜೊತೆಗೆ ಮಾತನಾಡಲು ಆಯ್ದುಕೊಂಡಿದ್ದು ಗಣೇಶನ ಮಂದಿರ. ಅರಳಿಕಟ್ಟೆಯ ಮೇಲೆ ಕೂತು ಕಾಲಕ್ಕೆ ತಕ್ಕಂತೆ ಜನರ ವೇಗಕ್ಕೆ ಓಡುವ ವಾಹನಗಳ ಮೇಲೆ ನಿಗವಿಟ್ಟ ಹಾದಿ ನೋಡಿ ಮಾತನಾಡಿದಳು ಮುದ್ದು ಮೊಗದ ಚಿನಕುರುಳಿ. ಅತ್ತಿಗೆ ಸಲುವಾಗಿ ಒಮ್ಮೆ ಸಂತಾನ ಮಾಡಬೇಕೆಂಬ ಹಠ ತೊಟ್ಟ ಆಶಾ, ಇವಳೇನಾದರೂ ಮೈಥಿಲಿ ಮತ್ತೆ ನನ್ನ ಸಂಬಂಧದ ಬಗ್ಗೆ ಕೇಳುವಳೆ? ಅರೆ ಇಲ್ಲ, ಮೈಥಿಲಿ ಮಾಂಗಲ್ಯನೇ ಹಾಕಿಲ್ಲವಲ್ಲ. ಧೈರ್ಯವಾಗಿ ನಿಟ್ಟುಸಿರು ಬಿಟ್ಟು ಅದೇನು ಹೇಳಮ್ಮ ಎಂದು ಗದ್ದಕ್ಕೆ ಕೈ ಊರಿದ್ದ ನಿರಾಳನಾಗಿ. ಸಂಪೂರ್ಣ ಜಾತಕವೇ ಅವಳ ಕೈಯಲ್ಲಿದೆ ಎಂಬುದು ಅವನಿಗಾದರೂ ಎಲ್ಲಿ ತಿಳಿಯಬೇಕು? ಅಣ್ಣ, ಶರದಿ ಅವರು ನಿನಗೆ ಏನಾಗಬೇಕು ಎಂದು ಕೇಳಲಾರೆ. ಆದರೆ ಮೈಥಿಲಿ ಅಕ್ಕ ನಿಮಗೆ ಏನಾಗಬೇಕು? ಅನಿರೀಕ್ಷಿತ ಪ್ರಶ್ನೆಗೆ ಉತ್ತರ ಸಿದ್ಧವಿರಲಿಲ್ಲ. ಗಂಟಲು ಒಣಗಿತೆ, ಅದರ ಅರಿವಿಲ್ಲ. ಮೈಥಿಲಿ ನನಗೆ ಏನೆಂದು ಹೇಳುವುದು? ಅಗ್ನಿಸಾಕ್ಷಿಯಾಗಿ ಕಟ್ಟಿದ ಮಾಂಗಲ್ಯಕ್ಕೆ ಮೂರು ಅಕ್ಷರದಿಂದ ತಿಲಾಂಜಲಿ ಇಟ್ಟವೆಂದೇ? ಅಷ್ಟಕ್ಕೂ ನನ್ನೊಡನೆ ಏನು ಮಾತನಾಡದ ಮೈಥಿಲಿ ಇವಳ ಬಳಿ ಏನಾದರೂ ಹೇಳಿರಬಹುದು. ಮನದಲ್ಲಿ ಸಣ್ಣ ಗುಣಾಕಾರ ಹಾಕುವ ವೇಳೆಗೆ ಆಶಾಕಿರಣದಿಂದ ಬರುತ್ತಿದ್ದ ಮೈಥಿಲಿ ಕಣ್ಣಿಗೆ ಗಣೇಶನ ಮಂದಿರ ಕೈಬೀಸಿ ಕರೆದಂತೆ ಒಳಗಡೆ ಇಟ್ಟಿದ್ದಳು. ಬೆರೆತ ಕಣ್ಣುಗಳು ಹೇಳಿವೆ ನೀ ನನ್ನವಳೆಂದು. ಒಮ್ಮೆ ತೆರೆ ತೆರೆದಿಡಬಾರದೆ ಮನದ ನೋವಿನ ಎಳೆಯ? ನಾ ಕಾಯುತ್ತಿರುವೆ ನಿನ್ನಯ ಸವಿ ಮಾತಿಗೆ. ಹೇಳಲಾರೆನು ಇನಿಯ ನಾ ಕಗ್ಗತ್ತಲ ಕಾರ್ಕೋಟಕ ಸತ್ಯವ. ಪಡೆದು ಕಳೆದುಕೊಳ್ಳುವ ಇರಾದೆಯಿಲ್ಲ. ನೊಂದ ಹೃದಯವಿದು, ಸರಿದು ಬಿಡು ನೀ ಒಮ್ಮೆ. ಮನದೊಳಗೆ ಸದ್ದಿಲ್ಲದೆ ಹಾಜರಾದವನು ಕಣ್ಣ ಮುಂದಿರುವಾಗ ಮಾತುಗಳು ಬರಿಗೌಣ. ಎಷ್ಟೇ ದೂರ ಬಂದರೂ ಸೆಳೆಯುವ ಈ ಜಾದುಗಾರ. ಮನಸ್ಸು ಒಪ್ಪಿದಳು, ನಾಳೆ ನನ್ನ ಭೂತ ಕಾಡದೆ ಬಿಡದು. ಅವರಾದರೂ ಇಲ್ಲಿ. ಪಕ್ಕದಲ್ಲಿ ಪೆಚ್ಚಾಗಿ ನಿಂತಿದ್ದಳು ಆಶಾ. ಅರ್ಥವಾಗಿ ಅವಳನ್ನೇ ದಿಟ್ಟಿಸಿದಳು. ಅಕ್ಕ, ನೀವು ಇಲ್ಲಿ? ಆಶಾಳ ಮಾತು ಕೇಳಿಯೂ ಕೇಳದಂತೆ ಅಲ್ಲಿಂದ ಸರಿದು ಬಿದ್ದಳು.
ಬೆಳಿಗ್ಗೆಯಿಂದಲೂ ರಾಡಿಯಾದ ಮನಸ್ಸು ಇನ್ನಷ್ಟು ಹದಗೆಟ್ಟ ಪರಿಸ್ಥಿತಿ. ಅವಳು ಮರೆಯಾದರೂ ಅವಳ ಕಣ್ಣಲ್ಲಿ ಕಂಡ ನೀರು ಅವನ ಮನಕಲಕಿತ್ತು. ಅಣ್ಣ, ಇವಾಗ ಹೇಳು, ನಿನಗೆ ಅತ್ತಿಗೆ ಮೇಲೆ ಪ್ರೀತಿ ಇಲ್ಲವಾ? ಇದೆ ಕಣೋ, ಖಂಡಿತ ಇದೆ. ಇದು ನನಗೆ ಅರಿವಾಗಿದ್ದು ಅವಳು ಇಲ್ಲಿಗೆ ಬಂದ ಮೇಲೆಯೇ ಎಂದವನ ಕಣ್ಣಲ್ಲಿ ಹೊಸ ಹುರುಪು. ನೋಡಿ, ಇಷ್ಟು ಸಾಕು ನನಗೆ, ಮುಂದಿನದು ನಾನು ನೋಡಿಕೊಳ್ಳುವೆ ಎಂದವಳು ಪಿ ಜಿ ಕಡೆಗೆ ಹೊರಟು ಹೋದಳು. ಛೆ, ಈಗಲಾದರೂ ಅವಳ ಬಗ್ಗೆ ತಿಳಿದುಕೊಳ್ಳಲು ಆಗಲಿಲ್ಲ ಎಂದು ತನ್ನ ಪಯಣ ಆರಂಭಿಸಿದ್ದ. ಭಾವನೆಗಳ ಹೊಡೆತ ಎಂದರೆ ಇದೇ ಇರಬೇಕು. ಅಲ್ಲಿಂದ ಬರುವಾಗಲೇ ದಾರಿಯಲ್ಲಿ ಕಂಡು ಬಿದ್ ಬಿಟ್ಟಿದ್ದ ಶರತ್. ಮೈಥಿಲಿ ನಿಲ್ಲು, ಅವನು ಅಕ್ಕ ಎಂದ ದಿನ ಪ್ರಳಯ ಸರಿ. ಗಡಿಬಿಡಿಯಲ್ಲಿ ಹೋಗುತ್ತಿದ್ದವಳ ತಡೆದು ನಿಲ್ಲಿಸಿದ್ದ. ಅವನನ್ನು ನೋಡಿ ಯಾಕೋ ಒಂದು ಕ್ಷಣ ರೋಷ ಉಕ್ಕಿದಂತಾದರೂ ತಡೆದುಕೊಂಡು ಮೌನವಾಗಿ ನಿಂತುಬಿಟ್ಟಳು. ನೀನು ಇಲ್ಲೇನು ಮಾಡುತ್ತಿದ್ದೀಯಾ? ಅಲ್ಲಿ ವರ್ಷಿಣಿ ನಿಮಗಾಗಿ ಸರ್ಪ್ರೈಸ್ ಕೊಡಲು ಎಲ್ಲರನ್ನೂ ಕರೆದಿದ್ದಾಳೆ ಎಂದಾಗ ಒಂದು ಕ್ಷಣ ಆದಿ ಪರಿಸ್ಥಿತಿ ನೆನೆದು ಅಯ್ಯೋ ಎನಿಸಿತು ಅವಳಿಗೆ. ಅಷ್ಟರಲ್ಲಿ ಅರೆ ಬಾವ, ನೀವು ಇಲ್ಲೇ ಇದ್ದೀರಾ ಎಂದಾಗ ಅವಳು ಅಚ್ಚರಿಯಿಂದ ತಿರುಗಿ ನೋಡಿದಳು. ನಗುತ್ತಾ ನಿಂತಿದ್ದ ಆದಿತ್ಯ. ಗೀತಾ ಕರೆ ಮಾಡಿ ತಿಳಿಸಿದ್ದರಿಂದ ಅವನು ಮೈಥಿಲಿ ಜೊತೆಗೆ ಹೋಗಲೇಬೇಕು, ಇಲ್ಲವಾದರೆ ಅವರ ಪ್ರಶ್ನೆಗಳಿಗೆ ಅವನ ಬಳಿ ಉತ್ತರವಿಲ್ಲ. ಅದೂ ಅಲ್ಲದೆ ಅವಳನ್ನು ಬಿಟ್ಟುಕೊಡಲು ಅವನಿಗೂ ಮನಸ್ಸಿಲ್ಲ. ಮುಂದುವರಿಯುವುದು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.